ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವಿಡಿಯೋ ನಿಮಗೆ ಮಶ್ರೂಮ್ ಗ್ರೇವಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನೋಡಿ, 2 ಈರುಳ್ಳಿ ಇಟ್ಕೊಂಡಿದ್ದೀನಿ, ಒಂದು ಶುಂಠಿ ತೊಗೊಂಡಿದ್ದೀನಿ 1 ಇಂಚು, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 6 ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ಇನ್ನೊಂದು ಒಂದು ಈರುಳ್ಳಿ ಸಪ್ರೇಟ್ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು 10-12 ಗೋಡಂಬಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕಟ್ಟು ಪಾಲಕ್ ಸೊಪ್ಪು ಇಟ್ಕೊಂಡಿದ್ದೀನಿ. 2 ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಪ್ಯಾಕಷ್ಟು ಮಶ್ರೂಮ್ನ ನೀಟಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಅಡುಗೆ ಸ್ಟಾರ್ಟ್ ಮಾಡೋಣ ಅಲ್ವಾ? ಒಂದು ಪ್ಯಾನ್ಗೆ ನಾನು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಕಾಯಕ್ಕೆ ಬಿಟ್ಟಿದ್ದೀನಿ ನೋಡಿ. ಎಣ್ಣೆ ಇವಾಗ ಡ್ರೈನ ಫಸ್ಟು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನೆಲ್ಲ ಹುರ್ಕೊಂಬಿಡೋಣಂತೆ. ಫಸ್ಟು ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ, ಬೆಳ್ಳುಳ್ಳಿ ಹಾಕೋತೀನಿ, ಶುಂಠಿನೂ ಹಾಕೋತೀನಿ, ಈರುಳ್ಳಿನೂ ಹಾಕೋತೀನಿ. ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಅದನ್ನು ಮಾತ್ರ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕ್ಕೊಂಡು ನೀಟಾಗಿ ಹುರ್ಕೋತೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಬಾಡೋ ಹಾಗೆ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಕರಿಮೆಣಸು ಹಾಕ್ಕೊಳ್ತೀನಿ ಮತ್ತು ಒಂದು ಕಟ್ ಪಾಲಕ್ ಸೊಪ್ಪನ್ನ ಹಾಕ್ಕೊಂಡು ಹುರ್ಕೋತೀನಿ. ಬಾಡಬೇಕು, ಹುರ್ಕೊಳ್ಳೋದು ಅಂತಂದರೆ ಸೊಪ್ಪು ಬಾಡಬೇಕು. ಒಂಚೂರು ಅರಶಿನ ಹಾಕ್ಕೊಂಬಿಟ್ಟಿದ್ದೀನಿ ಈಗಲೇ. ನೀಟಾಗಿ ಸೊಪ್ಪೆಲ್ಲ ಬಾಡಬೇಕು.
ಈಗೆಲ್ಲ ನಾನು ಹುರ್ಕೋತಾ ಇರ್ತೀನಲ್ಲ, ಅಲ್ಲಿ ತನಕ ನೀವು ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಟೇಸ್ಟಿಯಾಗಿರುವಂಥ ಅಡುಗೆನೂ ಹೇಳ್ಕೊಡ್ತೀನಿ, ಮತ್ತು ಟೈಲರಿಂಗ್ದು ಟಿಪ್ಸ್ಗಳು ಕೊಡ್ತಾ ಇರ್ತೀನಿ, ಹೊಲಿಗೆ ಬ್ಲೌಸ್ ಕಟ್ ಮಾಡೋದು ಹೇಳ್ಕೊಡ್ತೀನಿ, ಮೆಷಿನ್ ರಿಪೇರಿ ಹೇಳ್ಕೊಡ್ತೀನಿ. ಹಾಗೆ ಸಣ್ಣ ಪುಟ್ಟ ಎಲ್ಲರೂ ದೇವಸ್ಥಾನಗಳು ಟೂರ್ ಮಾಡಿರೋದನ್ನು ತೋರಿಸ್ಕೊಡ್ತೀನಿ. ನಿಮಗೆ ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡ್ಕೋಬೋದು ನಿಮ್ಗೆ ಯಾವಾಗ ಬೇಕಾದ್ರೂ. ನಿಮಗೆ ಈ ಗ್ರೇವಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ನೋಡಿ, ಈಗೆಲ್ಲ ಹುರಿದಾಯ್ತಲ್ಲ, ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಪೇಸ್ಟ್ ಮಾಡಿ ಇವಾಗ ಬಾಣಲಿ ಇಟ್ಕೊಂಡು ಗ್ರೇವಿ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಒಂದು ಸ್ವಲ್ಪ ಸಾಸಿವೆ ಹಾಕೋಣ, ಒಂದು ಸ್ವಲ್ಪ ಜೀರಿಗೆನೂ ಹಾಕೋಣ. ಸಾಸಿವೆ ಜೀರಿಗೆ ಸುಡಿದ್ಮೇಲೆ ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ ಒಂದು ಕಡೆ, ಆ ಈರುಳ್ಳಿನ ಹಾಕೊಳ್ಳೋಣ.
ನೋಡಿ, ಒಂದು ಈರುಳ್ಳಿ ಎರಡು ಈರುಳ್ಳಿ ಹೆಚ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ.
ನಮ್ಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ನಾವು ಈರುಳ್ಳಿನೂ ಜಾಸ್ತಿ ಮಾಡ್ಕೋಬೋದು, ಬೇಕಾದರೆ ಟೊಮೆಟೊನೂ ಜಾಸ್ತಿ ಮಾಡ್ಕೋಬೋದು.
ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆನ ಹಾಕಿದ್ದೆ ಎಣ್ಣೆ ಕಾದ್ಮೇಲೆ ಹುರಿಯೋಕ್ಕೋಸ್ಕರ ಅಂತ.
ನಾನಿದು ಒಂದು ಪ್ಯಾಕ್ ಮಶ್ರೂಮ್ ಮಾಡ್ತಾಯಿರೋದ್ರಿಂದ 2 ಈರುಳ್ಳಿ 2 ಟೊಮೆಟೊ ತೊಗೊಂಡಿದ್ದೀನಿ.
ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಾಯ್ತಲ್ಲ, ಈಗ ಮಶ್ರೂಮ್ ಹಾಕ್ತೀನಿ.
ಈರುಳ್ಳಿ ಬಾಡಾದಮೇಲೆ ಮಶ್ರೂಮ್ ಹಾಕ್ಕೋತೀನಿ. ಮಶ್ರೂಮು ಒಂದು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಬಾಡಲಿ. ಎಣ್ಣೆಲಿ ಬಾಡಿದಷ್ಟು ಟೇಸ್ಟ್ ಬರುತ್ತೆ.
ಮಶ್ರೂಮ್ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಅದರಲ್ಲಿ ನೀರಿರುತ್ತಲ್ಲ, ನೀರು ಬಿಟ್ಕೊಳ್ಳುತ್ತೆ, ಬಟ್ ಹಂಗೇನು ಸಿಹಿಯಲ್ಲ.
ಇದು ಬಾಡಿದಾಗ ನೀರು ಬಿಟ್ಕೊಳ್ಳೋದ್ರಿಂದ ಸೀದೋಗುತ್ತೆ ಅಂತೇನಿರಲ್ಲ.
ಹಾಗಾಗಿ ಅದು ಬಾಡಿಸಾದ್ಮೇಲೆ ನಾವು ರುಬ್ಕೊಂಡಿದ್ವಲ್ಲ ಮಸಾಲೆದೆಲ್ಲ ಪೇಸ್ಟು, ಅದನ್ನು ಹಾಕಿ ಹುರ್ಕೋತೀನಿ.
ಈಗ ಮಸಾಲೆನ ನಾವು ಹಾಕ್ಕೊಳ್ಳೋಣ.
ಹುರ್ಕೊಳ್ಳಿ, ಇದು ಪೇಸ್ಟ್ ಹಾಕಿರ್ತೀನಿ, ಮತ್ತು ನೀರು ಗೀರೇನೋ ಸದ್ಯದಲ್ಲಿ ಹಾಕ್ತಾಯಿಲ್ಲ,
ಮಸಾಲೆ ರುಬ್ಬಿದ್ದನ್ನೆಲ್ಲ ಹಾಕ್ಕೊಂಡು ಇದರಲ್ಲಿ ಎಣ್ಣೆಯಲ್ಲೇ ಅದನ್ನು ಫ್ರೈ ಮಾಡ್ಕೊಳ್ಳೋಣ.
ಇದು ಹೀಗೆ ಹುರಿತೀನಿ ನಾನು. ಎಣ್ಣೆನಲ್ಲೇ ಇದು ಬಾಡಬೇಕು.
ಉಪ್ಪು ನೀರು ಸಮಯದಲ್ಲಿ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ.
ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅಂದರೆ ಒಂದು ಸ್ಪೂನಷ್ಟು ಉಪ್ಪು ಬೇಕಾಗತ್ತೆ.
ಈಗ ಟೊಮೆಟೊ 2 ಹೆಚ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊತೀನಿ.
ಈಗ 2 ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕಿ ಮಸಾಲೆ ಜೊತೆಗೆ ಹುರಿಯೋಣ. ಟೊಮೆಟೊ ಮೊದಲೇ ಹಾಕಿದ್ರೆ ಅದು ಎಲ್ಲ ಸ್ಮ್ಯಾಶ್ ಆಗಿಬಿಡತ್ತೆ ಅಂತ ನಾನು ಮೊದಲೇ ಹಾಕಲ್ಲ.
ಮೊದಲೇ ಟೊಮೆಟೊ ಹಾಕ್ಕೊಂಡ್ರೆ ಟೊಮೆಟೊ ಪೇಸ್ಟ್ ಆಗಿಬಿಡುತ್ತೆ, ಅದಕ್ಕೆ ಹಾಕ್ಕೊತಾ ಇಲ್ಲ ನಾನು.
ಮತ್ತು ಹುಳಿ ಟೊಮೆಟೊ ಹಣ್ಣು ತೊಗೊಂಡಿಲ್ಲ, ನಾನು ಸಿಹಿ ಟೊಮೆಟೊ ಹಣ್ಣೇ ತೊಗೊಂಡಿದ್ದೀನಿ.
ಈರುಳ್ಳಿ ಮಶ್ರೂಮ್ ಎಲ್ಲ ಹಾಕಾದ್ಮೇಲೆ ಟೊಮೆಟೊ ಹಾಕ್ಕೋತೀನಿ. ಅದು ಹುಳಿ ಟೊಮೆಟೊ ಹಾಕಲ್ಲ, ಸಿಹಿ ಟೊಮೆಟೊನೇ ಹಾಕ್ಕೊಂಡಿದ್ದೀನಿ.
ಇದಾದರೆ ಗ್ರೇವಿ ಥರ ನಮಗೆ ತಿನ್ನೋಕ್ಕೂ ಸಿಗತ್ತೆ, ಜಾಸ್ತಿ ಹುಳಿನೂ ಬಿಟ್ಕೊಳ್ಳಲ್ಲ.
2 ಟೊಮೆಟೊ ಹಾಕ್ಕೊಂಡಿದ್ದೀನಿ.
ಈ ಎಣ್ಣೆನಲ್ಲೇ ಇದೆಲ್ಲ ಒಂಚೂರು ಫ್ರೈ ಆಗಲಿ.
ಎಲ್ಲ ಟೊಮೆಟೊ ಎಲ್ಲ ಬಾಡಿದೆ.
ಇದು ಒಂದು ಸ್ವಲ್ಪ ಬಾಡಲಿ, ಪೂರ್ತಿ ಮುಚ್ಚಿದ್ರೆ ಕಲರ್ ಚೇಂಜ್ ಆಗುತ್ತೆ ಅಂತ ನಾನು ಪೂರ್ತಿ ಮುಚ್ತಾ ಇಲ್ಲ.
ಇನ್ನೊಂದು ಸ್ವಲ್ಪ ಅದು ಮಸಾಲೆ ಎಲ್ಲ ಕುದ್ಕೊಳ್ಳಿ ಅಂತ ಇಟ್ಟಿದ್ದೀನಿ. ಬಟ್ ಪೂರ್ತಿ ಮುಚ್ಚಿಲ್ಲ, ಮುಚ್ಚಿದ್ರೆ ಕಲರ್ ಚೇಂಜ್ ಆಗುತ್ತೆ.
ನೋಡಿ, ಈಗ ನಾನು ರುಬ್ಕೊಂಡಿದ್ನಲ್ಲ ಗೋಡಂಬಿ ಮತ್ತು 1 ಸ್ಪೂನಷ್ಟು ಅಗಸೆ ಬೀಜ ಹಾಕಿದ್ದೀನಿ.
ನೋಡಿ, ನಾನು ಗೋಡಂಬಿನೂ ಒಂದು ಸ್ಪೂನ್ ಅಗಸೆ ಬೀಜ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ.
ಈ ಸಮಯದಲ್ಲಿ ಈಗ ಅದನ್ನು ನಾನು ಹಾಕ್ಕೋತೀನಿ.
ಆ ಪೇಸ್ಟ್ನ ಇವಾಗ ಹಾಕ್ಕೊಂಬಿಡ್ತೀನಿ. ಈಗ ಉಪ್ಪು, ಹುಳಿ, ಖಾರ ಎಲ್ಲ ಬಿದ್ದಿದೆ. ಈ ಟೇಸ್ಟ್ಗೆ ಗೊಜ್ಜು ಗಟ್ಟಿ ಬರೋಕ್ಕೋಸ್ಕರ ಅಂತ ಈ ಗೋಡಂಬಿ ಪೇಸ್ಟ್ನ ಹಾಕೋದು. ಟೇಸ್ಟ್ ಗೋಡಂಬಿಯಿಂದ ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ.
ಗೋಡಂಬಿಯಿಂದ ಒಳ್ಳೆ ಟೇಸ್ಟ್ ಬರುತ್ತೆ, ಅಗಸೆ ಬೀಜದಿಂದ ಗ್ರೇವಿ ಗಟ್ಟಿ ಆಗುತ್ತೆ.
ಅಗಸೆ ಬೀಜ ಹಾಕೋದ್ರಿಂದ ಒಳ್ಳೆ ನ್ಯೂಟ್ರಿಷನ್ ಸಿಗುತ್ತೆ, ಕ್ಯಾಲ್ಶಿಯಮ್ ಎಲ್ಲ ಸಿಗುತ್ತಲ್ಲ ಅಗಸೆ ಬೀಜದಲ್ಲಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದಿರುತ್ತೆ.
ಅಗಸೆ ಬೀಜ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದೆ. ಬಟ್ ಹಾಗೆ ಗ್ರೇವಿ ಗಟ್ಟಿ ಆಗೋಕ್ಕೂ ಒಳ್ಳೆಯದಾಗತ್ತೆ, ರುಚಿನೂ ಚೆನ್ನಾಗಿ ಬರುತ್ತೆ ಅಂತಲೇ ಅದನ್ನು ಸ್ವಲ್ಪ ಸೇರಿಸ್ಕೊತೀನಿ.
ಹಾಗೆ ಗೊಜ್ಜು ಕೂಡ ಗಟ್ಟಿ ಬರುತ್ತೆ, ಬಟ್ ರುಚಿನೂ ಬರುತ್ತೆ. ಮತ್ತು ಜಾಸ್ತಿ ನೀರೇ ನಾವು ಹಾಕ್ಕೊಳ್ಳೋದು ಬೇಕಾಗಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕೈ ಆಡಿಸ್ಕೊಂಡೇ ಬೇಯಿಸಬೇಕು, ಇಲ್ಲಾಂದರೆ ಅದು ತಳ ಹಿಡಿದು ಬಿಡುತ್ತೆ.
ಈ ಸಮಯದಲ್ಲಿ ಜಾಸ್ತಿ ನೀರು ಹಾಕ್ಕೊಳ್ಳಲ್ಲ ಈ ಗೊಜ್ಜಿಗೆ ನಾನು, ಮತ್ತು ಕುದಿಸ್ಕೊಂಡು ತೆಳು ಆಗಿಬಿಡತ್ತೆ ಅಂತ. ಅದು ಕುದೀತಾ ಕುದೀತಾ ಆಮೇಲೆ ಕೈ ಆಡಿಸ್ತಾ ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ, ತಳ ಹತ್ತಿಬಿಡುತ್ತೆ.
ಈ ಗೋಡಂಬಿ ಪೇಸ್ಟೆಲ್ಲ ಹಾಕಿದ್ಮೇಲೆ ತುಂಬ ಹೊತ್ತೆಲ್ಲ ಏನು ಬೇಯಿಸೋದು ಬೇಕಾಗಲ್ಲ.
ಹಾಗಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ಆ ಕೈ ಆಡಿಸ್ಕೊಂಡೇ ಗೊಜ್ಜನ್ನ ಬೇಯಿಸ್ಕೊತಾ ಇದ್ದೀನಿ.
ಒಂದು ಕುದಿ ಬಂದರೆ ಸಾಕಾಗತ್ತೆ ಇದು ಗೋಡಂಬಿ ಪೇಸ್ಟ್ ಹಾಕ್ಕೊಂಡ್ಮೇಲೆ.
ಈಗ ಗರಂ ಮಸಾಲ 1 ಸ್ಪೂನ್ ಹಾಕ್ಕೋತೀನಿ.
ಈಗ ಗರಂ ಮಸಾಲ ಹಾಕ್ಬಿಡೋದು ಲಾಸ್ಟ್ಗೆ, ಫೈನಲ್ ಸ್ಟೇಜ್ಗೆ. ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಏನು ಬಳಸ್ತಾ ಇಲ್ಲ, ಗಾರ್ನಿಷ್ಗಾಗಲಿ ಫ್ಲೇವರ್ಗಾಗಲಿ ಅಂತ.
ಗರಂ ಮಸಾಲನೇ ಲಾಸ್ಟ್ಗೆ ಹಾಕೋದು, ಮೊದಲೇ ಏನು ಹಾಕಿರಲ್ಲ ನಾವು.
ಗರಂ ಮಸಾಲದೇ ಫ್ಲೇವರ್ ಇದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ.
ಗರಂ ಮಸಾಲ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸ್ಬೇಕು ಬೇಯಿಸ್ಬೇಕು ಅಂತ ಏನಿಲ್ಲ, ಅದರ ಫ್ಲೇವರು ನಮ್ಗೆ ಅರೋಮ ತಗಲಿ ಅಂತ ಲಾಸ್ಟ್ಗೆ ಹಾಕೋದು. ಮತ್ತು ಇದಕ್ಕೇನು ಕೊತ್ತಂಬರಿ ಸೊಪ್ಪು ಡೆಕೋರೇಷನ್ಗೆ ಅಂತ ಅದರದ್ದೆಲ್ಲ ಏನು ಫ್ಲೇವರೆಲ್ಲ ಇಲ್ಲ, ಕಸೂರಿ ಮೇಥಿನೂ ಏನು ಬೇಕಾಗಲ್ಲ.
ನಾವೆಲ್ಲ ಹಾಕಿದ್ದೆಲ್ಲ ಹಾಕಿದೆ, ಗರಂ ಮಸಾಲನೂ ಹಾಕಾಗಿದೆ.
ಈಗಿನ್ನೇನು ಲಾಸ್ಟಿಗೆ ನಾವು ಬೆಣ್ಣೆ ಒಂದು ಹಾಕೋದೇ ಬಾಕಿ ಇರೋದು.
ಲಾಸ್ಟಿಗೆ ನಾವು ಇನ್ನೇನು ಒಂದು ಸ್ವಲ್ಪ ಬೆಣ್ಣೆ ಹಾಕಬೇಕಷ್ಟೆ.
ಉಪ್ಪು ಖಾರನೂ ನೋಡಿದ್ದೀನಿ ನಾನು, ಕರೆಕ್ಟಾಗಿ ಬಂದಿದೆ. ಈಗ ಮುಚ್ಚಿಬಿಟ್ಟು ಬೆಣ್ಣೆ ಹಾಕಿ ಮುಚ್ಚಿಬಿಡ್ತೀನಿ.
ಬೆಣ್ಣೆ ಹಾಕ್ತೀನಿ.
ನಾನು ಮುಚ್ಚಿಟ್ಟಿದ್ದೀನಲ್ಲ, ಬೆಣ್ಣೆ ಅಲ್ಲೇ ಕರಗ್ಕೊಳ್ಳುತ್ತೆ.
ಕೊನೆಗೆ ಇದು ಬೆಣ್ಣೆ ಹಾಕ್ಬಿಟ್ಟು ಆಫ್ ಮಾಡಿಬಿಡ್ತೀನಿ.
ಆಫು ಮಾಡಿಬಿಟ್ಟಿದ್ದೀನಿ
ಈಗ ಆಫ್ ಮಾಡಿದ್ದೀನಿ, ರೆಡಿಯಾಗಿದೆ.
ಸ್ಟವ್ನ.
ಗ್ರೇವಿನೇ ನಾವು ಪ್ಲೇಟಿಂಗ್ ಮಾಡಿಬಿಡೋಣ.
ಬೆಣ್ಣೆ ಹಾಕಾದ್ಮೇಲೆ ಕುದಿಸ್ಬಾರ್ದು, ಫೈನಲ್ ಸ್ಟೇಜ್ಗೆ ಬೆಣ್ಣೆ ಹಾಕಬೇಕು.
ಇದು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನೋಡಿ, ನೀವೆಲ್ಲ ಮಾಡ್ಕೊಂಡು ತಿಂದು ನೋಡಿ ಅಂತಲೇ ನನಗೆ ಇಷ್ಟ.
ತುಂಬ ರುಚಿಯಾಗಿದೆ ಗ್ರೇವಿ. ನಾನಂತೂ ತಿಂತೀನಿ, ನೀವು ನೋಡಿ ತೃಪ್ತಿ ಪಡ್ಕೋಬೇಡಿ, ಮಾಡ್ಕೊಳ್ಳಿ.
ಹೇಗಾಯಿತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ.
ಮಾಡ್ಕೊಂಡು ನೋಡಿ ನೀವು ಹೇಗಾಯಿತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ.
ಚಪಾತಿ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ, ದೋಸೆ ಜೊತೆಗೂ ಚೆನ್ನಾಗಾಗುತ್ತೆ.
ನಿಮಗೇನು ಮತ್ತೆ ತಿಳ್ಕೋಬೇಕು ಅಂತ ಆಸೆ ಇದೆಯೋ ಅದನ್ನು ಕೇಳಿದ್ರೆ ನನಗೆ ಗೊತ್ತಿದ್ದರೆ ನಾನು ಮಾಡಿ ತಿಳಿಸ್ಕೊಡ್ತೀನಿ ನಿಮಗೆ.
Okay friends, bye.